ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ನಿಖಿಲ್. ಎಂದಿನಂತೆ ವಿಡಿಯೋ ಮಾಡ್ತಾ ಇದ್ದೀನಿ ಫಾರ್ಮಿಂಗ್ ಬಗ್ಗೆ, ರೂರಲ್ ಫಾರ್ಮಿಂಗ್ ಬಗ್ಗೆ. ನಮ್ಮ ಸ್ನೇಹಿತರು ಲಕ್ಕಪ್ಪ ಕೊಕಾಟೆ ಅವರು ಒಂದ್ ಐದಾರು ಮರಿ ತಂದಿದರು. ಅವ್ರ ತೋಟದಾಗ ಬಂದಿದ್ದೀನಿ. ಅಷ್ಟ ಸಣ್ಣದ ಕಟಂಜಿ ಮಾಡಿ ಅಷ್ಟ ಒಂದು 4ರಿಂದ 5 ವರ್ಷದಾಗ ಮೂರ್ನಾಲ್ಕು ಬಾರಿ ತರ್ತಾರು. ಹಾಗೆ ಅದನ್ನ ಒಂದು ಮೂರ್ನಾಲ್ಕು ತಿಂಗಳು ಇಟ್ಕೋತಾರು, ಆಮೇಲೆ ಮಾರ್ತಾರು. ಅವರು ದಿನಚರಿ ಹೇಗ್ ಮಾಡ್ತಾರು ಮತ್ತ ಅವನ್ನ ಬೆಳೆಸೋ ರೀತಿ ಯಾವ್ದ ಮತ್ತ ಅವು ಯಾವ ತಳಿ ಸಾಕ್ತಾರೋ ಅದ್ರ ಬಗ್ಗೆ ಪ್ರತಿಯೊಂದು ಸಂಪೂರ್ಣವಾಗಿ ಈ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಅವ್ರನ್ನ ಭೇಟಿ ಆಗುಣ್ರಿ, ಪ್ರತಿಯೊಂದು ಮಾಹಿತಿ ನಿಮ್ಗ ಈ ವಿಡಿಯೋ ಮುಖಾಂತರ ಹೇಳ್ತೀನಿ, ಬನ್ರಿ. ನಮಸ್ಕಾರ ಹನುಮಂತ ಕೊಕಾಟೆ ಅವ್ರ.
ಹಾ, ನಮಸ್ಕಾರ ರೀ.
ಜರ ನಿಮ್ದ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡ್ರಲ್ಲ ರೀ.
ನನ್ನ ಹೆಸರು ರೀ ಹನುಮಂತ್ ಬಾಳಪ್ಪ ಕೊಕಾಟೆ ರೀ. ನನ್ನ ಫ್ರೆಂಡ್ಗಳು ರೀ ಆಯಿಂದ ಒಂಟ ಸಾಕಾಣಿಕೆ ಹೆಂಗ್ ಐತಿ ಕೇಳೋಣ ವಿಡಿಯೋ ಮಾಡಾಕ್ ಬಂದಾರ್ರಿ, ಅದಕ್ಕಾಗಿ ಹೇಳ್ತೇವ್ರಿ, ಕೇಳ್ರಿ.
ಜರ ಪರಿಚಯ ಮಾಡಿ ಕೊಡ್ತೀರೇನ್ರಿ? ಏನೇನ ಸಾಕಿದಿರಿ ರೀ? ಹಾ ರೀ.
ಹಾ, ಮಾಡಿ ಕೊಡ್ತೇವ್, ಕೇಳ್ರಲ್ಲ.
ಹಾ, ಎಷ್ಟ ಇದ ತಂದಿದಿರಿ ಇಲ್ರಿ?
ಇಲ್ಲೊಂದ ಐದು ಹಿಡ್ಕ ಅದಾವ್ರಿ.
ವಾಂತ ಅದಾರಿ, ವಾಂತ ಅದಾವು?
ಹಾ, ಒಂದ್ ಐತ್ರಿ, ನಾಲ್ಕ ಹೆಣ್ಮರಿಗಳು ಅದಾವ್ರಿ.
ಹೆಣ್ಮರಿ ಅದಾವನ್ರಿ?
ಹಾ ರೀ.
ನಾಲ್ಕ್ರಿ ಹೆಣ್ಮರಿ. ಯಾವ ಊರಿಂದ ತಂದಿರಿ ಉಂಟ್ರಿ?
ಇವನ್ ಇತ್ರೇಂತ್ರ ತಂದೇವ್ರಿ.
ಯಾವ ಊರ್ರಿ?
ಇಲ್ಲೇ ನಮ್ಮ ಬೆಳ್ಕೂಡ್ ಅನ್ನೋದ್ ಐತ್ರಿ.
ಬೆಳ್ಕೂಡ್ ಗ್ರಾಮ ರೀ?
ಹಾ, ಗ್ರಾಮ ರೀ.
ಅಂದ್ರೆ ಚಿಕ್ಕೋಡಿಯಿಂದ ಒಂದ್ 10 ಕಿಲೋಮೀಟರ್ ಗ್ರಾಮ.
ಒಂದ್ 10 ಕಿಲೋಮೀಟರ್ ಆಗ್ತೈತಿ. ಹಾ, ಅಟ್ಟ.
ಅಲ್ಲಿಂದ ತಂದಿರ್ರಿ?
ಹಾ ರೀ.
ಅಲ್ಲಿ ಎಷ್ಟು ತಂದಿರಿ ಹೊಂತಾರಿ?
ಅಲ್ಲಿ ಒಂದ್ ಹೊಂತ ತಂದೇವ್ರಿ, ಎರಡ್ ಹೆಣ್, ಮೂರ್ ಹೆಣ್, ನಾಲ್ಕ್ ಹೆಣ್ಮರಿ ತಂದೇವ್ರಿ.
ನಾಲ್ಕು ಹೆಣ್ಮರಿ ತಂದಿದ್ದೀರ ರೀ?
ಹಾ.
ಅವ್ ನಾಲ್ಕು ಹೆಣ್ಮರಿ ಯಾವ ತಳಿ ಇವ್ರು?
ಇವು ಜಮನಾಪುರಿ ಬರ್ತಾವ್ರಿ.
ಜಮ್ನಾಪುರ ರೀ.
ಹಾ ರೀ.
ಅದೇನ ಹೈಬ್ರಿಡ್ ಬರ್ತೈತೋ ಏನ?
ಹೈಬ್ರಿಡ್ ಬರ್ತೈತ್ರಿ ಅದ್.
ಹೈಬ್ರಿಡ್ ಅನ್ರಿ?
ಜವಾರಿ ಬೇರೆ ಬರ್ತೈತ್ರಿ, ಅದ್ ಬೇರೆ ಬರ್ತೈತ್ರಿ. ಹಾ ರೀ.
ಮತ್ತ ಹೊಂತ ಎಷ್ಟ್ ತಂದಿರಿ ಅಂದ್ರಿ?
ಹೊಂತ ಒಂದ್ ತಂದೇವ್ರಿ, ನಾಲ್ಕ್ ಹೆಣ್ಮರಿ ತಂದೇವ್ರಿ.
ಹಾ ರೀ. ಅದು ಹೊಂತ ಹೈಬ್ರಿಡ್ ಏನ್ರಿ?
ಯಾ, ಅದು ಅದ ರೀ.
ಹಾ ರೀ. ಅಂತ ಈಗ ಇದ ಎಷ್ಟ್ ವರ್ಷ ಆತ್ ಮಾಡದ್ರಿ ನೀವು ಇದನ್ನ?
ಈಗ ಒಂದ್ ವರ್ಷ ಆತ್ರಿ. ನಾವು ಯೂಟ್ಯೂಬ್ ದಾಗೆಲ್ಲ ನೋಡಿ ಮಾಡತೇವ್ರಿ.
ಯಾರನ್ನ ಮೊದಲು ಕಾಂಟ್ಯಾಕ್ಟ್ ಮಾಡಿದ್ರು?
ಏ, ಯಾರ್ನಿಲ್ರಿ.
ಹಾ ರೀ.
ನಮ್ಮ ಸ್ವಂತ ಬುದ್ಧಿಲ್ಲ ರೀ.
ಹಾ ರೀ. ಈಗ ಬೆಳ್ಕುಡ್ದಾಗ ಸಿಗ್ತಾವ ಅನ್ನೋದು ನಿಮ್ಗೆ ಹೆಂಗ್ ಗೊತ್ತಾಯ್ತು? ಏನ್ ಯಾರ್ ಮಾಹಿತಿ?
ಅಲ್ಲಿ ಪೈಲಾ ನಮ್ ಪಾವನೇರ್ ಅನ್ನಾರ್ ತಂದಿರ್ರಿ. ಅವ್ರ ನಾವ್ ಫೋನ್ ಹಚ್ಚಿ ಕೇಳ್ಕೊಂಡ ಅಲ್ಲಿ ಹೋಗಿ ನೋಡ್ಕೊಂಡ್ ಬಂದು ಅವ್ರನ್ನ ಕರ್ಕೊಂಡ್ ಆತ್ ಹೋಯ್ದು.
ಕೇಳ್ಕೊಂಡ್ ಹಾ ರೀ. ಮತ್ತ ಈ ಹಿಂದ ನೀವು ಇದಕ್ಕ ಮುಂಚೆ ತರೋಕಿಂತ ಮುಂಚೆ ರೀ ಬೆಳ್ಕುಡ್ದಾನು ತಂದಿರೇನ್ ಮತ್ ಬೇರೆ ಪ್ಯಾಟರ್ನ್ ತಂದಿರಿ?
ಹಾ. ಏ, ಪ್ಯಾಟ್ಯಾಗನ ತರ್ದಲ್ರಿ.
ತರುದಿಲ್ರಿ.
ಬೆಳ್ಕುಡ್ದಾಗ.
ಬೆಳ್ಕುಡ್ದಾಗಿನ್ರಿ.
ಪ್ಯಾಟ್ಯಾಗನು ಕಸಾರ್ಕಿ ಅಲ್ಲಿ ಎಲ್ಲಾ ನಮಗ್ ಚೆಕ್ ಮಾಡಿ ಕೊಡ್ತಾರ್ರಿ.
ಹಾ ಹಾ
ಅನಾನ ಅಲ್ಲಿ ಬರ್ತಾರ್ರಿ.
ಅಂತಾರೆ ಈಗ ಈ ಹಿಂದ ಇವನ್ ತರೋಕಿಂತ ಮುಂಚೆ ರೀ ಅವ್ನ್ ತಂದಿರ್ಲ ರೀ, ಇವ್ ಮಾರಿದಿರ್ಲ ರೀ?
ಹಾ ರೀ. ಇವ್ ಜವಾರಿನ ಇದ್ದು ರೀ.
ಜವಾರಿ.
ಜವಾರಿ ಅದ ಇನ್ಕಮ್ ಬರ್ಲಾತ್ರಿ.
ಹಾ ಹಾ.
ಇನ್ಕಮ್ ಬರ್ಲಾಗನ ಅವ್ನ್ ಕೊಟ್ಟೋರಿ, ಈ ತರದ ಇನ್ಕಮ್ ಬರಾನ ಇತ್ತು ಇದೊಂದ್ ಮಾಡಿ.
ಅವು ಎಷ್ಟಕ್ ತಂದಿರಿ ಅವ್ನ್ರಿ?
ಅವನೇನ್ 10 12,000 ಕೊಡೋ ತರೋದ್ರಿ.
ಹಾ ರೀ.
ಇನ್ನೊಂದ್ 5,000 ಕೊಡತ್ತದ.
ಬಾಳ ಇದಾಯ್ತ್ರಲ್ಲ ನಿಮ್ಗೆ.
ಇತರದ ಲಾಭ ಐತ್ರಿ.
ನಷ್ಟ ಆಯ್ತ್ರಲ್ಲ.
ಹಾ, ಇತರ ಲಾಭ ಐತ್ರಿ, ಅವತರದ ಲಾಭ ಐತ್ರಿ.
ಹಾ ರೀ. ಅವ್ನ್ ಎಷ್ಟ್ ತಿಂಗಳು ಇಟ್ಕೊಂಡಿರಿ?
ಅವನೇನ್ 2-3 ತಿಂಗಳು ಹಿಡಿತದನ ರೀ.
ಅಷ್ಟೇ ರೀ.
ಹಾ ರೀ.
ಮತ್ತ ಅವಕ್ಕ ಡೈಲಿ ಏನೇನ್ ಮೇವ್ ಕೊಡ್ತಿದ್ರಿ ನೀವು?
ಅವಕ್ಕೇನ ಹುಲ್ರಿ, ಸಜ್ಜಿ, ಹಾ, ಬೀಜಾಳ.
ರೀ. ಹಸಿ ಹುಲ್ಲು ಏನು ಒಣ ಹುಲ್ಲು ರೀ?
ಒಣಾಲ್ ಬಿ ಕೊಡ್ತಿದ್ದೇವ್ರಿ.
ಹಾ ರೀ.
ತೊಗರಿ.
ಖರೆ ಒಬ್ಬೊಬ್ರು ಏನಂತಾರ್ರಿ, ಈ ಹಸಿ ಹುಲ್ಲು ಕೊಟ್ರ ಸ್ವಲ್ಪ ಉತ್ಕೊಳ್ಳೋದು ಮಾಡ್ತೈತಿ ಅದು ಇದು ಅಂತಾರ. ಅದು ನಿಮಗ ಮದ್ದಿನ ಮೇಲೆ.
ಮದ್ದಿನ ಮ್ಯಾಲ್ ಕೊಡೋದ್ರಿ. ಮೆದ್ದಿನ ಮ್ಯಾಲ್ ಕೊಡೋದ್ರಿ.
ಹಾ.
ಹರಿವತ್ತ ಎಳುಕ್ಕೆ ತೊಗರಿ ಹೊಟ್ಟ, ಬೊಮ್ಮಕ್ ಹೊಟ್ಟ, ಗೋಧಿದ ಎಂತಾದ್ ಎಂತಾದ್ ಕೊಟ್ರ ನಡಿತೈತಿ.
ಹಾ. ಹಾ. ಮತ್ ಪ್ರದೇಶದ ಮೇಲೂ ಇದೈತ್ರಿ ಅದು.
ಹಾ, ಇಲ್ಲೇನ್ ಗಾಳಿ ವಾತಾವರಣ ಬವಂಟ್ ತೋಸ್ಕಾಕ್ ನಡಿದಿಲ್ರಿ.
ಹಾ.
ಅಟ್ಟ ಮತ್ತೇನ್ ಉತ್ತರದೇನ್ ಬಾಳ ಅದಾರಿ.
ಇವು ಒಂದೊಂದಕ್ಕೆ ಎಷ್ಟು ಕೊಟ್ಟಿದ್ರಿ ಮರಿ?
ಇವಕ್ ಒಂದೊಂದ 11 11 ಕೊಯ್ತೇವ್ರಿ.
11 11 ರೀ?
ಹಾ, 11,000.
11 11,000 ರೀ.
ಹಾ, ಇವ್ ಹುಟ್ಟಿದ್ಲೆ ಮರಿಗೋಳರಿ ಮಾರ್ತಾವ್ರಿ 8,000.
ಅಂತ 8,000 ರೀ ಒಂದ್.
8,000. ಹಾ, ಏನ ನೋಡಿ ಕೊಡ್ತಾರ್ರಿ ಇಲ್ಲಿ ಹೋದ್ನಂತ.
ಅದು ಸ್ವಲ್ಪ ಹೆಚ್ಚ ಕಡಿಮೆ ಆಗಂಗಿಲ್ರಿ? ಹಾ. ಅಲ್ಲೇನ್ ತೂಕದ ಮೇಲೆ ಕೊಟ್ರು ಏನ್ ನಿಮಗ?
ತೂಕದ ಮೇಲೆ ಇಲ್ರಿ.
ತೂಕದ ಮೇಲೆ ಇಲ್ರಿ, ಡೈರೆಕ್ಟ್ ಮರಿ ನೋಡಿ ಮರಿ ತಂದು ಬಿಡೋದ್ರಿ.
ತೂಕದ ಇಲ್ರಿ, ಡೈರೆಕ್ಟ್ ಕೈಯಾಗ ರೊಕ್ಕ ಕೊಡೋದ್ರಿ, ಮರಿ ತಂದ್ ಬಿಡೋದು. ಹಾ ರೀ.
ಈಗ ಎಷ್ಟು ತಿಂಗಳ ಆಯ್ತ್ರಿ ಮೇಸಾಕತ್ರಿ ನೀವು?
ನಾವು ಮೇಸಾಕತ್ತಿಗೆ 2 ವರ್ಷ ಆತ್ರಿ.
2 ವರ್ಷ ಆಯ್ತ್ರಿ.
2 ವರ್ಷ ಆತ್ ಕರೆ ದೊಡ್ಡ ಇದ್ರಿ.
ಹಾ.
ಅವ್ ಎಲ್ಲಾ ಹೈತಾನ ಬಿಡಾನ ಅವ್ನ್ ಕೊಟ್ಟೇವ್ರಿ. ಇವ್ನ ಮರಿ ಅಟ್ಟಾಕ್ ಹಾಕೊಂಡ್.
ಮರಿ ಅಷ್ಟಕ್ಕೆ ಆಯ್ತಂದ್ರಿ.
ಹಾ ರೀ.
ಅಂತ ಈಗ ಯಾವಾಗ ಮಾರ್ಬೇಕಂತ?
ಏನ್ ಇನ್ನಾಟ್ ಹಿಡಿಯೋದ್ರಿ.
ಹಾ.
ಇನ್ನಾಟ್ ಇದಾದ್ಮೇಲೆ ಕೊಟ್ಟು ಬಿಡೋದ್ರಿ.
ಮತ್ತೆ ಇವ್ರ ಕೂಡನ ಮತ್ತೇನ್ ತಂದ ಇಟ್ಕೊಂಡ್ ಸಾಕ್ಬೇಕ ಅನ್ನೋದ್ರು ಏನ ಇವ್ ಇರಾಕಾಗಿ ಅಥವಾ ಇವ್ನ ಕಳಿಸಿದ ನಂತರ ಮತ್ ಹೊಸಾವ್ ತರ್ಬೇಕು ಅನ್ಕೊಂಡಿದ್ರಿ?
ಏ ಮತ್ತ ಇನ್ನೊಂದ್ ಬೇಕ ಫಾರ್ಮ್ ದೊಡ್ಡದ್ ಮಾಡಿ ಅದೊಂದ್ ಇದೈತ್ರಿ.
ಹಾ ಹಾ ಹಾ.
ಅದನ್ ಮಾಡಿ ಇನ್ನ ದೊಡ್ಡ ದೊಡ್ಡ ಇನ್ನ ತಂದ್ ಮೇಸೋದ್ ಇದೈತ್ರಿ.
ಅಂದ್ರೆ ನಾ ಯಾಕೆ ಕೇಳೋದಂದ್ರ ರೀ, ಈಗ ನಮ್ಮ ವೀಕ್ಷಕರು ಇರ್ತಾರಲ್ಲ ರೀ, ಅವ್ರ ಈಗ ರೀ ಹೊಸದಾಗಿ ನಮ್ಮ ಅಂತವ್ರ ಐತೆ ಹಾ ರೀ, ಇದ್ರ ಬಗ್ಗೆ ಏನೂ ನಾಲೆಜ್ ಇಲ್ಲ ಅಂತ ತಿಳ್ಕೊರಿ ನೀವು.
ಹಾ, ಇರ್ತ. ಹಾ ರೀ. ಹಾ. ಹಾ ರೀ.
ಅವ್ರ ಒಂದ್ ಅರ್ಧ ಗುಂಟೆ ಜಾಗದಾಗ ರೀ, ಒಂದ್ ಗುಂಟೆ ಜಾಗದಾಗ ಅದು ರೀ, ತಮ್ಮ ಕೆಲಸದ ಜೊತೆಗೆ ರೀ ಒಂದ್ ಈಗ ನೀವು ಇಷ್ಟು ಕಟಂಜಿ ಮಾಡಿದ್ರಲ್ಲ ರೀ, ಇಲ್ಲಷ್ಟ ಕ್ಯಾಮ್ರಾ ತೋರ್ಸ್ರಿ ಇಲ್ಲಿ.
ಹಾ. ಹಾ. ಏ ಮಾಡ್ಕೊ. ಹಾ ರೀ. ಹಾ.
ಈಗ ಹಂಗ ಕಟಂಜಿ ಇಷ್ಟು ಮಾಡಿದ್ರಲ್ಲ ರೀ, ಹಿಂಗ ಅಟ್ಟ ಮನಿ ಹಿತ್ತಲ್ದಾಗದು ರೀ ಅಥವಾ ಮನಿ ಅಂಗಳದಾಗದು ರೀ.
ಹಾ ರೀ. ಏ ಒಳ್ಳೆ ಬಯ ನಡಿತೈತ್ರಿ.
ಹಾ ರೀ, ಅಂದ್ರೆ 2-3 ಗುಂಟೆ ಜಾಗದ ಮನಿ ಕಟ್ಕೊಂಡ್ ಇರ್ತಾರಲ್ಲ ರೀ, ಹಾ ರೀ, ಅವ್ರ ಇದನ್ನ ಸೈಡ್ ಬಿಸ್ನೆಸ್ ಅಂತಂದು ಮಾಡ್ಕೋಬಹುದ್ರಿ, ಹೌದಿಲ್ರಿ?
ಹಾ ರೀ. ಮಾಡ್ಕೋಬೋದ್ರಿ. ಮಾಡ್ಕೋಬೋದ್ರಿ. ಬರೀ ಒಂದಿಟ್ಟು ಬರೀ ದಿನ ಮೇವ್ ತಂದ ಹೈಕ್ ಅವ್ನ ಮಾಡ್ರಿ ಬಿ ಆ ಲಾಭ ಇನ್ಕಮ್ ರಗಡ್ ಬರ್ತೈತಿ.
ಹಾ ರೀ. ಹಾ ಹಾ, ಏನ್ ಒಂದ್ 10 50 ತರೋಕ್ಕಿಂತನೂ
ಬರೀ ಒಂದ್ ಐದ ತಂದ್ ಮೈ ಮೇಯ್ಸ್ರಿ ಬಿ ರಗಡ್ ಇನ್ಕಮ್ ಐತಿ.
ಇದ ಆಗೈತ್ರಿ.
ಹಾ ರೀ.
ಮತ್ತೆ ಇದಕ್ಕೆ ಬೆಳಿಗ್ಗೆ ಏನೇನ್ ಕೊಡ್ತೀರಿ?
ಹರಿವತ್ರಿ ನುಚ್ಚ್ ಕೊಡ್ತೇವ್ರಿ.
ನುಚ್ಚು ಯಾವ್ದು ಗೊಂಜಾಳದನ್ರಿ?
ಆ ನುಚ್ಚ ಗೊಂಜಾಳ ಕೊಡ್ತೇವ್ರಿ.
ಹಾ
ಮತ್ತ ಇವ್ ಬ್ಯಾರೆ ಬ್ಯಾರೆ ನಮ್ನಿ ಅದಾವ್ಕ್ರಿ, ಅವ್ನ ಕೊಟ್ರ ಹಾರಟ ಇಂತಾದ್ ಆಗ್ತೈತ್ರಿ.
ಹಾ ಹಾ ಹಾ.
ನುಚ್ಚ ಮತ್ ತೊಗರಿ ಹೊಟ್ಟ, ಬೊಮ್ಮಕ್ ಹೊಟ್ಟ ಇಂತಾದ್ ಕೊಡ್ತೇವ್ರಿ.
ಹ್ಮ್ ಹ್ಮ್. ಮತ್ ಸೋಯಾಬೀನ್ ಅದು ಏನ್ ತರುದಿಲ್ಲ.
ಅಂತಾದೇನ್ ನಾವೇನ್ ತರದಿಲ್ರಿ. ಬರೀ ಬೊಮ್ಮುಕ ತೊಗರಿ ಇಂತಾದ್ ಕೊಡ್ತೇವ್ರಿ.
ಮತ್ತ ಇದು ಸಜ್ಜ ರೀ.
ಹಾ, ಇಂತಾದಟ್ಟ ಮದ್ದಿನ ಮ್ಯಾಲ ಕಟ್ತೇವ್ರಿ.
ಮತ್ತ ಇದೊಂದ್ ಮ್ಯಾಲೆ ಕಟ್ತಿರ್ ಚಲೋ ಐತ್ರಿ ಅದನ್ನ, ಯಾಕಂದ್ರ ಅವು ಎಲ್ಲಾ ವೇಸ್ಟ್ ಆದೈತ್ರಿ ಅದ.
ಕೆಳಗ್ ಹೋಗದ್ರ ಇದ ಆಗ್ತೈತಿಲ್ಲ. ಹಾ ರೀ.
ಮತ್ತ ಇದು ಪ್ರಣಾಳಿಕೆ ಮಾಡಿದಾರಲ್ಲ ರೀ, ಇದನ್ನ ಎಲ್ಲಿ ತರ್ಸಿದ್ರು ಏನ್ ಅಥವಾ ನೀವ ಮನ್ಯಾಗ ಏನು ಎಲ್ಲ ನಿಮ್ಮ ಲೋಕಲ್ದಾಗ ಮಾಡ್ಸಿದ್ರಿ ಇದನ್ರಿ?
ಏ ಮನ್ಯಾಗ ನಡಿದಿಲ್ರಿ ಇದು, ಮನ್ಯಾಗ ನಡಿದಿಲ್ರಿ. ಸಂತಿ ಅಂತ್ರ ಇಲ್ಲೇ ನಮ್ ಊರ ರಾಯಬಾಗ್ ಅನ್ನೋ ಸಂತೆ ಅಂತ್ರ ತಂದೇವ್ರಿ.
ಹಾ ಹಾ.
ಇದಕ್ಕ 1500 ರೂಪಾಯಿ ಬಿದ್ದೈತ್ರಿ. ಹಾ, ಸಣ್ಣದ ಪಣ ಐತಿ ಅಣ್ಣ.
1500 ರೀ. ಇದ ಏನ ಫೂಟ್ ಬೈ ಕೊಡ್ತಾರೋ ಏನ್?
ಊಟ ಇಲ್ರಿ, ಇತ್ರ ಅಜ್ಮಾಸ ರೀ.
ಅದು ಮತ್ತಂದ್ರ ಇವಕ್ಕ ಇದು ಮಾಡ್ಸಿದ್ರಲ್ಲ ಕಟಂಗಿ ಕರಿ ಯಾವ್ದ್ರ?
ಅಜ್ಮಾಸ ಕೊಡ್ತಾರ್ರಿ. ಇವ್ ನಿತ್ರೇಂದ್ರ ತಂದೇವ್ರಿ ಇಲ್ಲಿ. ರಾಯಬಾಗ್ ಕಚ್ಚಿ ಕಡೆ ಅಂತ ತಂದೇವ್ರಿ.
ರಾಯಬಾಗ್ ರೀ.
ಹಾ.
ಹಾ ಹಾ. ಇದು ಎಷ್ಟು ಬಿತ್ರಿ ಅದ್ರಿ?
ಇವ್ ಎಲ್ಲಾ ಕುಡ್ಸ್ಯಾರಿ 2,500 ರೂಪಾಯಿ ಬಿದ್ದೈತಿ.
ಇದು 2,500 ಐತನ್ರಿ?
ಯಾ, 2,500 ರೂಪಾಯಿ.
ಹಾ,
ಪೈಂಟ್ ಆದ್ರೆ ಕಾಲೆಲ್ಲ ಸಿಕ್ಬಿಡ್ತಾವ್ರಿ.
ಹೌದು.
ಇದಾದ್ರೆ ಏನ್ ನಾಯಿ ಏನು ಇದಾಗುದಿಲ್ರಿ. ಅನಾನ ಇದಾಗಿ ಬರ್ತೈತಿ, ಗಾಳಿ ವಾತಾವರಣ ಆಡ್ತೈತಿ.
ಹಾ ರೀ. ಈಗ ಮತ್ತ್ ಮಳಿ ಅದು ಬೀಳಾಕೈತಂದ್ರ ಎಲ್ಲಿ ಕಟ್ಸಿದ್ರಿ?
ಒಳಗ್ ಐತ್ರಿ.
ಅಲ್ಲಿ ಕೊಟ್ಟಿಗೆ ಮಾಡಿದಾರ.
ಹಾ, ಒಳಗ್ ಒಂದ್ ಇಂಥದ್ ಇನ್ನೊಂದ್ ಸಟ್ ಐತ್ರಿ. ಒಳಗ್ ಬಿ ಹಾಕ್ತೇವು.
ಒಟ್ಟ ಇಷ್ಟ ಚಲೋ ಇಟ್ಕೊಂಡಿದಾರ್ರಿ.
ಯಾ,
ಮತ್ತ ಈಗ ಏನಾದ್ರು ಉತ್ಕೊಳಕೈತು ಮಾಡಾಕೈತ ಅಂದ್ರ ಅದಕ್ಕೆ ಏನ್ರ ಔಷಧ ರೀ?
ಅವಕ್ಕೆಲ್ಲಾ ಟಾನಿಕ್ ತಂದ್ ಇಟ್ಕೋತೇವ್ರಿ.
ಟಾನಿಕ್ ಯಾರು ವೆಟರ್ನರಿ ಡಾಕ್ಟರ್ ಕಡೆಯಿಂದ ರೀ?
ನಮ್ಮ ಡಾಕ್ಟರ್ ಕಡೆ ನಮ್ಮ ಊರಾಗ ಸಿಗ್ತೈತ್ರಿ.
ಹಾ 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 ರೀ, ಹಾಕ್ತೀರಿ.
ತಂದ್ ಇಟ್ಕೋತೇವು. ಡೋಸ್ ನಾವ ಯಾವಾಗ ಬೇಕಾದಾಗ ಮಾಡ್ತೇವ್.
ಹಾ ರೀ. ಮತ್ತ ಈಗ ಕಣ್ಣಿಗೆ ನೀರ್ ಹೊಡಿಯೋದು ಮಾಡಾಕತ್ತಂದ್ರ ಸಿಪ್ಲಾಕ್ ಹಾಕ್ತೀರಿ?
ಅದೇನ್ ಇದಾಗಿಲ್ರಿ.
ಹಾ
ಅದ್ ಹಿಂಗ್ ಬಿಸಿಲ ಗಾಳಿ ಹಿಂಗ್ ವಾತಾವರಣ ಇರ್ತೈತ್ರಲ್ಲ, ಬಿಸಿಲಿಗೆ ಕೈನಿಂದ ನೀರ್ ಏನ ಸೋರ್ತೈತ್ರಿ, ತಾನ ಅದ್ರ ದವಾ ಕಮ್ಮಿ ಆಗ್ತೈತಿ.
ಹಾ ಹಾ.
ಬಾಳ ಇದಾಗಕತ್ರ ಒಂದಿಟ ಡೋಸ್.
ಮತ್ತ್ ಇವು ಉಣ್ಣೆ ಅದು ಆಗ್ತಿರ್ತಾವ, ಅದು ಅವ್ರ ಕಡೆನಲ್ಲ ರೀ?
ಏ, ಉಣ್ಣಿದ್ ಏನ್ ಇತ್ರದೇನಿಲ್ರಿ.
ಹಾ ರೀ. ಅಂದ್ರೆ ಮತ್ತ್ ಒಂದ್ ಇಷ್ಟ್ರ ನಾಲ್ಕ ಐದ ಸಾಕೋದ್ರಿಂದ ಅಷ್ಟ ಉಣ್ಣೆ ಅದು ಆಗಂಗಿಲ್ರಿ ಅವು.
ಹಾ, ಉಣ್ಣಿ ಇದಾಗಿಲ್ರಿ ಅವಾಗ. ಈ ಜಾತಿಗೆ ಏನ್ ಹೆಚ್ಚ ಅದೇನ್ ಆಗುದಿಲ್ರಿ ಉಣ್ಣಿ.
ಹಾ ರೀ. ಮತ್ತೆ ಈಗ ಮಧ್ಯಾಹ್ನದು ರೀ ನೀವು ಅದು ಸ್ವಲ್ಪ ಫ್ರೀ ಇದ್ರಿ ಅಂದ್ರೆ ರೀ ಹೊಲಕ್ಕದು ಹಿಂಗ ಲೂಸ್ ಬಿಟ್ಟು ಬಿಡ್ತಿರೋ ಏನ್ ಅಥವಾ ಮತ್ತ ಇಲ್ಲಿ ಬಿಟ್ರ ರೂಮ್ನ್ಯಾಗ ಮತ್ತ ರೂಮ್ ಬಿಟ್ರ ಇಲ್ಲಿ ಇದನ್ನ ಮಾಡ್ತೀರಿ?
ಹಾ ರೀ. ಹಾ ರೀ. ಏ, ಬಿಡತ್ತೇವ್ರಿ. ಏ ಇಲ್ಲ, ಮುಂಜಾನೆ ಬಿ ಒಂದ್ 2 ತಾಸ್ ಬಿಡ್ತೇವ್ರಿ, ಸಾಯಂಕಾಲ ಬಿ ಒಂದ್ 2 ತಾಸ್ ಬಿಡ್ತೇವ್ರಿ.
ಒಟ್ಟು ಬಿಡ್ತೀರಿ.
ಎಲ್ ದಿವ್ಸ ರೆಗ್ಯುಲರ್ ಒಂದ್ 4 ಹಿಡ್ಕೊಂಡ್ 5 ತಾಸ್ ರೀ ಬಿಡತ್ತೇವ್ರಿ.
5 ತಾಸ್ರಿ?
ಹಾ, ಸಂಜೆ 2 ತಾಸ್ ರೀ, ಹರಿವತ್ತ ಮುಂಜಾನೆ 2 ತಾಸ್ ರೀ.
ಹಾ ರೀ. ಹಾ ರೀ. ಮತ್ತ ಈಗ ಮಳಿಗೆ ಏನ ಥಂಡಿ ಕಾಲ ಚಾಲು ಆಯ್ತಂದ್ರ ರೀ, ಚಳಿಗಾಲ ಚಾಲು ಆಯ್ತಂದ್ರ ರೀ, ಮತ್ ನೆಗಡಿ ಅದು ಬರತ್ತಂದ್ರ ಹೆಂಗ ಬರುದಿಲ್ರಿ?
ಹಾ, ಹಂಗೇನ್ ಬರುದಿಲ್ರಿ, ಹಂಗೇನ್ ಬರುದಿಲ್ರಿ.
ಅಂದ್ರೆ ವಿಶೇಷವಾಗಿ ಕುರಿಗಳಿಗೆ ಅದು ಜಾಸ್ತಿ ಅದು ಪ್ರಾಬ್ಲಮ್.
ಕುರಿಗಳಿಗೆ ಅವ್ ಒಂಟ ಹೂವಿನ ಹಚ್ಚಿರ್ತಾವ್ರಿ, ಅವಕ್ ಬರ್ತೈತಿ. ಇವಕ್ ಏನ್ ಬಂದ್ರಿ ಬಿ ಡೋಸ್ ಅದಾವ್ರಿ, ಡೋಸ್ ಮಾಡ್ರಿ ಏನ.
ಹಾ ಹಾ ಹಾ. ಮತ್ತೆ ಈಗ ನೀವು ಇವನ್ನ ಮಾರಾಕ್ ನಿಂತ್ರಿ ಅಂದ್ರ ರೀ ಎಲ್ಲಿ ಪ್ಯಾಟಿಗೆ ಹೋಗಿ ಮಾರ್ತಿರೋ ಅಥವಾ ಮನಿ ಮಾರಿ ಮನಿಗ್ ಬಂದು ಒಯ್ತಾರ್ರಿ?
ಹಾ ರೀ. ಏ, ಪ್ಯಾಟ್ಗಲ್ರಿ, ಬರೀ ಮನಿಗ್ ಬಂದ ಒಯ್ತಾರ್ರಿ. ಮನಿಗ್ ಬಂದಾರಿ.
ಯಾರು ನಿಮ್ ಕಾಂಟ್ಯಾಕ್ಟ್ ಮೇಲೆ ಇಲ್ಲ ರೀ?
ಹಾ, ಅದಾವ್ರಿ.
ಈಗ ನಮ್ ವೀಕ್ಷಕರದು ಯಾರಾದ್ರೂ ಅವ್ರು ತಗೋಬೇಕಂದ್ರ ರೀ ನಿಮ್ದು ನಂಬರ್ ಹಾಕ್ತಾವ್ರಲ್ಲ ರೀ?
ಹಾ ರೀ. ನಮ್ ಮೊಬೈಲ್ ನಂಬರ್ ಹಾಕ್ತೇವ್ರಿ, ಅದಕ್ ಫೋನ್ ಹಚ್ಚಿ.
ಹಾ ರೀ. ನಿಮಗ್ ಒಂದು ರೇಟ್ ಅಂತಂದ್ರ ಕೊಡ್ಬೋದು.
ಹಾ ಹಾ
ಬಹಳ ಅದ್ಭುತವಾಗಿ ಪ್ರತಿಯೊಂದು ಪ್ರಶ್ನೆಗೆ ಉತ್ತರ ಕೊಟ್ರಿ ನೀವು.
ಹಾ
ಹಾ ರೀ. ಮುಂದ ಇದಾಗ ಮತ್ತೇನಿಲ್ರಿ, ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರ ರೀ, ಈಗ ಡೈಲಿ ತಮ್ ತಮ್ ಕೆಲಸ ಮಾಡ್ಕೋತ ಈಗ ವೃತ್ತಿ ಅಂತಂದ್ ಇರ್ತೈತ್ರಿ.
ಹಾ.
ಬ್ಯಾರೆ ಯಾರಾದ್ರೂ ಒಬ್ಬೊಬ್ರು ಉದ್ಯೋಗ ಮಾಡ್ಕೋತಿರ್ತಾರ್ರಿ. ಅಟ್ಟ ಒಂದ್ 2-3 ಗುಂಟೆ ಜಾಗದಾಗ ರೀ
ಬರೀ ಮನ್ಯಾಗ ಹೆಣ್ಮಕ್ಳು ಮಾಡ್ರಿ ಬಿ ಮಾಡ್ತಾರ್ರಿ ಅಂತ ಆಗ್ತೈತಿ.
ಆಗ್ತೈತ್ರಿ ಅದ್ರಿ. ಮತ್ ಇದೇನ 10, 20, 50 ರೆಗ್ಯುಲರ್ ಅಲ್ಲ ರೀ ಫಾರ್ಮಿಂಗ್ ರೀ.
ಇವಕ್ ಏನ್ ಮತ್ತೇನ್ ಎಮ್ಮಿಗೆ ಆದ್ರ ಒಂದ್ ಎಮ್ಮಿಗೆ 2 ಹಿಡ್ಕೊಂಡ್ 3 ಹಿರಿ ಮೇವ್ ಬೇಕ್ರಿ.
ಹಾ ರೀ. ಹಾ ಹಾ
ಅದಕ್ ಏನೂ ಇಲ್ರಲ್ಲ, ಬರೀ ಒಂದ್ 2 ಹಿಡಿ ಮೇವ್ ಇಟ್ ಕೈಟ್ರ ನಾವೇನ್ ಮದ್ದಿನ ಮ್ಯಾಲ ಏನೂ ಹಾಕುದಿಲ್ಲ.
ಹಾ ರೀ.
ಮತ್ತ್ ಇದು ಅಷ್ಟೇ ಹೆಂಗ್ರಿ, ಅಷ್ಟ ಕಡಿಮೆ ತಂದ್ರಿ ಅಟ್ಟ ಅವ್ನ ಪದ್ಧತಿ ನೋಡಿ ಕೊಟ್ಟು ಬಿಡುದ್ರಿ ದೌಡ್.
ಹಾ ರೀ. 20 ಸಾಕೋದೇನ್ರಿ, 5 ಸಾಕೋದು.
ಹಾ, ಇದ ಸಾಕೋದ ಬೆಸ್ಟ್ ಸಾಕೋದ.
ಹಾ.
ಬರೋಬ್ಬರಿ ಐತ್ರಿ ನೀವು.
ನಮ್ ಈಗ ಒಂಟ್ ಮರಿ ಸರಿಗದಾವ್ರಿ.
ಹಾ ರೀ.
ಈಗ ಒಂಟ ಗಾಳಿ ವಾತಾವರಣ ಮಳಿ ಈಗ ಇದಾಗ ಐತ್ರಿ.
ಹಾ ರೀ. ಮತ್ತೊಂದ್ರಿ, ನೀವು ಈಗ ಒಂದ್ 5-6 ಎಕರೆ ಭೂಮಿ ಐತ್ರಿ ನಿಮ್ದ್ರಿ.
ಹಾ ರೀ.
ನನಗ್ ವಿಚಿತ್ರ ಏನಂದ್ರ ರೀ, 5-6 ಎಕರೆ ಭೂಮಿ ಐತ್ರಿ ನೀವ್ರಿ, ಅಟ್ಟ 5ರಿಂದ 6 ತಂದ್ ಸಾಕ್ತೀರಿ ಅನ್ನೋದು ಒಂದ್ ಖುಷಿ ವಿಚಾರ.
ಹೊಲ್ದಾಗ ಬಿ ದಗದಿರ್ತಾವ್ರಿ, ಹೊಲ್ದಾಗ ಬಿ ಮಾಡ್ಬೇಕ್ರಿ.
ಹಾ ರೀ. ಹಾ ರೀ.
ಮತ್ತ್ ಇಲ್ಲಿ
ಮೊದಲದು ನಿಮ್ ಹಿರಿಯರದು ಹೆಚ್ಚ ತರ್ತಿದ್ರೇನ?
ಅವ್ರೇನ್ ಇಂತಾ ಜಾತಿ ಏನ್ ಕಟ್ಟಿಲ್ರಿ, ದನ ಹೋರಿ ಇಂತಾವ್ ಮಾಡ್ತೀವ್ರಿ ನಾವ.
ಹಾ ರೀ. ಅಷ್ಟ ರೀ. ಹಾ ರೀ.
ಅಲ್ಲಿ ಇಲ್ಲಿ ಯೂಟ್ಯೂಬ್ದಾಗ ನೋಡಿ ನಮಗೊಂದ್ ಮಾಡ್ಬೇಕಲ್ಲ ಅನ್ನೋ ಛಲ.
ಹಾ ಹಾ ರೀ. ಹಾ ರೀ, ಇದ್ ಬೇಕ್ರಿ ಅದ್ರಿ.
ಹಾ.
ಮತ್ರಿ ಇದ್ ಹೆಂಗೈತ್ರಿ, ಇದ್ ಯಾರಿಗೆ ಸ್ಫೂರ್ತಿ ಅಂದ್ರ ರೀ, ಹಳ್ಳಿ ಲೆವೆಲ್ದಾಗ ರೀ ಸ್ವಯಂ ಉದ್ಯೋಗ ಮಾಡ್ಕೋತ ಇರ್ತಾರಲ್ಲ ರೀ, ಬೇರೆದ್ ಯಾವ್ದಾದ್ರು ಕೆಲಸ ರೀ.
ಹಾ. ಹಾ ರೀ. ಹಾ.
ಈ ಸೈಡ್ ಅವ್ರ ಮನಿ ಹೆಣ್ಮಕ್ಳೇ ಇರ್ಬೋದು ಅಥವಾ ತಮ್ಮಗಳದು ಇರ್ತಾರಲ್ಲ ರೀ.
ಹಾ ರೀ.
ಹಾ ರೀ, ಸಾಲಿ ಕಲ್ಕೋತ್ರಿ.
ಹಾ.
ಅವ್ರಿಗೆ ಅಟ್ಟ ನಾ ಇಲ್ಲ ಒಂದ್ ಅರ್ಧ ಗುಂಟೆ ಜಾಗದಾಗ ಒಂದ್ ಗುಂಟೆ ಜಾಗದಾಗ ಏನ್ ಮಾಡೋದು ಅಂತಾರೆ.
ಬರೀ ಒಂದ್ 2 ಗುಂಟೆ ಚಜ್ಜಿ ಹಚ್ಕೊಂಡ ಬರೀ ಒಂದ್ ಗುಂಟೆ ಇಂತ ಇದಾ ಬಡ್ಕೊಂಡ್
ಹಾ ರೀ. ಇದಕ್ಕೆ 4-5 ಎಕರೆ ಭೂಮಿ ಇದ್ದವ್ರು ಬೇಕತ್ತ ಇಲ್ಲ?
ಏ 4 ಎಕರೆ ಅಲ್ರಿ, ಬರೀ ಒಂದ್ ಎಕರೆ ತಕ ಕಮ್ಮಿ ಇದ್ರ ಬಿ ನಡೀತೈತಿ.
ನಡೀತೈತ್ರಿ.
ಹಾ, ನಡೀತೈತಿ.
ಸಂಪೂರ್ಣ ಮಾಹಿತಿ ಕೊಟ್ರಿ, ಬಾಳ ಖುಷಿ ಆಯ್ತು ನಮ್ಗೆ.
ಹಾ.
ಮತ್ತ ಎಲ್ಲಾನು ಹೇಳಿದ್ರಿ ನಮ್ಗೆ ಡೀಟೇಲ್ಸ್ ಆಗಿರಿ.
ಹಾ ರೀ.
ಧನ್ಯವಾದ ರೀ.
ಹಾ ರೀ.
ಮತ್ ಭೇಟಿ ಆಗೋಣ್ರಿ. ಮತ್ ಮುಂದ್ ಮರಿ ತಗೊಂಡ್ ಬಂದ್ರ ನಮ್ಗೆ ವಿಡಿಯೋ ಕೊಡ್ರಿ.
ಭೇಟಿ ಆಗೋಣ್ರಿ. ಹಾ, ಕೊಡೋಣಲ್ಲ.
ಹಾ ರೀ.
ಹಾ.
ಮತ್ ನಮ್ ಚಾನಲ್ ನೋಡ್ತಾ ಇರ್ರಿ.
ಹಾ, ನೋಡ್ತೇವ್ರಿ.
ಹಾ ರೀ. ನೋಡ್ರಿ ಸ್ನೇಹಿತರೆ, ಇವ್ರು ಫಾರ್ಮಿಂಗ್ ವಿಸಿಟ್ ಕೊಟ್ಟು ನಮ್ಗೆ ಸಂಪೂರ್ಣ ಮಾಹಿತಿ ಕೊಟ್ರು. ಮಾಹಿತಿ ನಿಮ್ಗೆ ಇದೆ ಅಂತ ಅನ್ಕೊಳ್ತೀನಿ. ಇವ್ರದ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನ್ದಾಗ ಹಾಕಿರ್ತೀನಿ. ನಿಮ್ಗೆ ಏನಾದ್ರು ಮರಿ ಬೇಕಾಗಿತ್ತಂದ್ರ ಈ ನಂಬರ್ ಕಾಂಟ್ಯಾಕ್ಟ್ ಮಾಡ್ರಿ, ಅವ್ರು ಸಂಪೂರ್ಣ ಮಾಹಿತಿ ಕೊಡ್ತಾರು. ಧನ್ಯವಾದ.